ತಲೆನೋವೆಲ್ಲ ಓಡೋಗ್ಬಿಡ್ಬೇಕು. ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ನಮ್ಮ ಮನೇಲಿ ಸೊ ಎಣ್ಣೆ ಹಾಕ್ತಾ ಇದೀನಿ ಗೈಸ್. ಫುಲ್ ಎಲ್ಲ ತಲೆಗೆ. ನೋಡಿ, ನಾನು ಹಿಂಗೆ ಹಚ್ಚೋದು, ನಾನು ಹಿಂಗೆ ಬಿಡೋದು, ನನ್ನ ಮಗಳು ಹಿಂಗೆ ಒರ್ಸೋದು. ಈ ಕಡೆ ಮಸಾಜ್ ನೋಡಿ ಗೈಸ್, ಯಾವ ಥರ ಮಸಾಜ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಥರ ಮಸಾಜ್ ಮಾಡಿ ರಿಲ್ಯಾಕ್ಸ್ ಆಗಲಿಲ್ಲ ಅಂದ್ರೆ ಕೇಳಿ. ಫಸ್ಟ್ ಸ್ಟಾರ್ಟಿಂಗು ಈ ಫಿಂಗರ್ ಇರುತ್ತಲ್ಲ, ಏ ಏ ಇವಳಕ್ಕಿಂತ ಮತ್ತೆ ನೋಡಿ ಗೈಸ್, ಈ ಫಿಂಗರ್ ಇರುತ್ತಲ್ಲ, ಎಲ್ಲೇ ಮುದ್ದು. ನೆಕ್ಸ್ಟ್ ಹಿಂಗೆ ಮಾಡ್ಕೊಡ್ತೀನಿ. ಈ ಫಿಂಗರಲ್ಲಿ ಹಿಂಗೆ ಇಟ್ಕೊಂಡು ಲೈಟಾಗಿ ಹಿಂಗೆ ಹಿಂಗೆ ಮೇಲಿಂದ ಹಿಡಿಯಪ್ಪ, ಹಿಂಗೆ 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 ಮಾಡಿ, ಹಿಂಗೆ ಎಲ್ಲ ಕಡೆನೂ ಹಿಂಗೆ ಹಿಂಗೆ ಮಾಡಿ, ಓಕೆನಾ? ಹಿಂಗಾಗಿದ ತಕ್ಷಣ ಹಿಂಗೆ ಸ್ಲೋಲಿ ಮಾಡಿದ ತಕ್ಷಣ ಪಟ ಪಟ ಪಟ
ಹಂಗೆ ಮಾಡ್ಬೇಕಾ ಬೇಡವಾ?
ಮೇಲಿಂದ ಹಿಡೀರಪ್ಪ. ಹಿಂಗಾಗಿದ ತಕ್ಷಣ ಹಿಂಗೆ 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 ಹಿಂಗಾಗಿದ ತಕ್ಷಣ ಪಟ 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 ಅಂತ ಮಾಡ್ಬೇಕು ಹಿಂಗೆ. ಏ ಬುಡೆ, ನನ್ನ ಮಗಳು ಬರೀ ಕಿತಾಪತಿ ಗೈಸ್. ಹಿಂಗೊಂದು 2 ನಿಮಿಷ 1 ನಿಮಿಷ ಹಿಂಗೆ ಮಾಡಿ. ಹೆಂಗ ಅನಿಸ್ತಿದಪ್ಪ ಪಪ್ಪ?
ತಲೆನೋವ್ತೈತೆ.
ಅಂದ್ರೆ ನಾವು ಮಸಾಜ್ ಮಾಡ್ತೀವಿ, ನಿಂಗೆ ತಲೆನೋವು ಬರ್ತೈತೆ. ಹಂಗಾರೆ ಹೋಗಿ ಮಾಡಲ್ಲ ಹೋಗು.
ನಿಧಾನಕ್ಕೆ ಮಾಡಿ.
ಆ ಬುಡೆ ನನ್ನ ಕೈನ. ಹಾಂ, ನೆಕ್ಸ್ಟ್ ಹಿಂಗೆ ಆಗಿದ ತಕ್ಷಣ ಹಿಂಗೆ ಇಟ್ಕೊಳ್ಳಿ ಕೈನ, ಹಿಂಗೆ ಲೈಟಾಗಿ ಹಿಂಗೆ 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 ಮಾಡಿ, ಓಕೆನಾ? ಹಿಂಗೆ ಲೈಟಾಗಿ ಹಿಂಗೆ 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 ಮಾಡಿದ ತಕ್ಷಣ ಹಿಂಗೆ ಈ ಬೆಲ್ಟ್ ತಗೊಂಡು ಹಿಂಗೆ ಉಮ್ಕಿ ಹಿಂಗೆಲ್ಲ ಕಡೆ ಫುಲ್ ತಲೆಯೆಲ್ಲ. ನಿಮ್ಗೆ ಎಷ್ಟೆಷ್ಟು ಕೋಪ ಇರುತ್ತೆ ನಿಮ್ಮ ಗಂಡದ ಮೇಲೆ ಅಷ್ಟೆಲ್ಲ ಹಿಂಗೆ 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 ಉಮ್ಕಿ. ಬುಡೆ ಕೈಯ, ಹಿಂಗೆ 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 ಅಮ್ಕಿ ಬುಡೆ ಸರಿ. ಆಮೇಲೆ ಆಯ್ತಾ, ಆಮೇಲೆ ಹಿಂಗೆ ಹಿಂಗೆ ಪ್ರೆಸರ್ ಎಲ್ಲ ಹಾಕಿ ಹಾಕಿ ಹಿಂಗೆ ಲೈಟಾಗಿ ಅಮ್ಕಿ ಅಂತ ಪ್ರೆಸರ್ ಹಾಕಿ ಅಮ್ಕಿ ಅಂತ ತಲೆ ಬಿಡನೆ ಅಪ್ಪಚ್ಚಿ ಮಾಡ್ಬಿಡ್ಬೇಡಿ. ನೋಡು ಮತ್ತೆ ಹುಳ ಎತ್ತೆ ಯಾಕತ್ತ ಏ ಇದೇನು ಎತ್ತೆ.
ಸುಮ್ಮನೆ ಇರೋ ಚರಿ.
ಹಿಂಗೆ ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಆದ್ಮೇಲೆ ಫುಲ್ ಏನು ನಿಜ ಹೇಳಪ್ಪ, ರಿಲ್ಯಾಕ್ಸ್ ಆಯ್ತೈತೋ ಇಲ್ವಾ? ಏನು ಫೀಲ್ ಆಯ್ತೈತೆ?
ರಿಲ್ಯಾಕ್ಸ್ ಆಯ್ತೈತೆ.
ಇದು ಪಾರ್ಲರಲ್ಲಿ ಹೆಂಗ್ ಮಾಡೋದು ಸಲೂನಲ್ಲಿ?
ಹಿಂಗೆ ಮಾಡೋದು.
ಹಾಂ, ಹಿಂಗೆ ಮಾಡೋದು. ಹಿಂಗೆಲ್ಲ ಆದಮೇಲೆ ಈ ಕಿವಿ ಇರುತ್ತಲ್ಲ, ಈ ಕಡೆ ಸೈಡಿಗೆ ಇದ್ದೀನಿ ಫೋನ್. ಈ ಕಿವಿ ಇರುತ್ತಲ್ಲ, ಈ ಕಿವಿ ಹತ್ರ ಹಿಂಗೆ ಹಿಂಗೆ ನೀಟಾಗಿ ಎಳ್ಕೊಬಂದು ಹಿಂಗೆ ಕುತ್ತಿಗೆ ಹಿಂಗೆ ಮಾಡಿ ಹಿಂಗೆ ಈ ನರಗಳದ್ದು ಎಲ್ಲ ಇದಿರುತ್ತಲ್ಲ ಗೈಸ್, ಫುಲ್ ರಿಲ್ಯಾಕ್ಸ್ ಆಗುತ್ತೆ. ಕೇಳಿ ಅವ್ರ ಹತ್ರನೇ ಕೇಳ್ತೀನಿ, ಏನು ಅನ್ನಿಸ್ತೈತೆ ಪಪ್ಪ ಫೀಲು?
ಚೆನ್ನಾಗೈತೆ.
ಚೆನ್ನಾಗಿ ನೀನು ತಿಂತಿದ್ಯಾ ಚೆನ್ನಾಗೈತೆ ಅನ್ನೋಕ್ಕೆ?
ಮತ್ತೆ
ನೀನು ಅದು ರಿಯಲ್ ಫೀಲ್ ಹೇಳ್ಬೇಕಪ್ಪ, ಮಾಡ್ತಾ ಇದೀನಿ ತಾನೆ ಕಷ್ಟಪಟ್ಟು. ಹಾಂ, ಹಿಂಗೆ ಹಿಂಗೆಲ್ಲ ಹಿಂಗೆ ಮಾಡಿ ಹಿಂಗೆಲ್ಲ ಆಗಿದ ತಕ್ಷಣ ಆಮೇಲೆ ಇಲ್ಲಿ ಇರುತ್ತಲ್ಲ, ಇಲ್ಲಿ ಹಿಂಗೆ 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 ಸ್ಲೋಲಿ ಮಾಡಿ ಹಿಂಗೆ ಅಮುಕ್ಬೇಕು. 1 2 3 ಪ್ರೆಸ್ ಮಾಡಬೇಕು. 1 2 3 ಹಿಂಗೆ 2-3 ಸರ್ಕಲ್ ಮಾಡೋದು, ಹಿಂಗೆ ಅನ್ಕೋದು, 2-3 ಸರ್ಕಲ್ ಮಾಡೋದು, ಹಿಂಗೆ ಅನ್ಕೋದು. ಆಮೇಲೆ ಇಲ್ಲಿಂದ ಹಿಂಗೆ ಹಿಂಗೆ ಪ್ರೆಸ್ ಮಾಡಬೇಕು. ಇಲ್ಲಿಂದ ಹಿಂಗೆ ಬಂದು ಸ್ಟ್ರೈಟ್ ಇಟ್ಕೊಳ್ಳಿ, ಕೆಳಗಡೆಯಿಂದ ಏನು ಸ್ಟ್ರೈಟ್ ಇಡಿ, ಆಪೋಸಿಟು.
ನಾನು
ಹ್ಞೂ
ಇಲ್ಲಿಂದ ಹಿಂಗೆ ಸರಿ ಕಾಣಿಸ್ತಿಲ್ಲಂತೆ.
ಕಾಣ್ತಿಲ್ಲ. ನಾನು
ಹಿಂಗೆ ಹಿಂಗೆ ಮಾಡೋದು, ಹಿಂಗೆ ಹಿಂಗೆಲ್ಲ ಆಗಿದ ತಕ್ಷಣ ಆಮೇಲೆ ಈ ಕಣ್ಣಿರುತ್ತಲ್ಲ ಸರ್ಕಲ್, ಸ್ವಲ್ಪ ಲೈಟಾಗಿ ಈ ಥರ ಕೊಬ್ಬರಿ ಎಣ್ಣೆಲ್ಲ ಮಾಡಬೇಕು ಗೈಸ್. ಅಂದರೆ ಸ್ವಲ್ಪ ಬಾಡಿಗೂ ಮಸಾಜ್ ಆಗುತ್ತೆ, ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಹಿಂಗೆ ಆಗಿದ ತಕ್ಷಣ ಈ ಫಿಂಗರ್, ನಿಮ್ಗೆ ಯಾವ ಫಿಂಗರ್, ಈ ಫಿಂಗರ್ ಮಧ್ಯದ ಫಿಂಗರಲ್ಲಿ ಸ್ಲೋಲಿ ಹಿಂಗೆ ಈ ಕಡೆ ಒಂದು ರೌಂಡು, ಈ ಕಡೆ ಒಂದು ರೌಂಡು, ಈ ಕಡೆ ಸ್ವಲ್ಪ ಹೊತ್ತು ಹಿಂಗೆ, ಈ ಕಡೆ ಸ್ವಲ್ಪ ಹೊತ್ತು ಹಿಂಗೆ ಮಾಡಬೇಕು.
ನಾನು ಈ ಥರ ಮಾಡ್ತೀಯ?
ನಿಂಗೂ ಈ ಥರ ಮಾಡಬೇಕಾ? ಏನು ಅನ್ನಿಸ್ತೈತೆ ಪಪ್ಪ? How's it feel?
Relax ಆಗುತ್ತೆ.
ನಿಜ ಹೇಳು, ಸುಮ್ಮನೆ ಕ್ಯಾಮ್ರಾಗೋಸ್ಕರ ಹೇಳ್ಬೇಡ.
ಹ್ಞೂ
ಅಮ್ಮ, ನಾನು ಈ ಥರ ಮಾಡ್ತೀಯ? ನಾನು ಈ ಥರ ಮಾಡ್ತೀಯ ಹಿಂಗೆ.
ನೋಡಿ ಹಿಂಗೆಲ್ಲ ಫುಲ್ ಹಿಂಗೆ ಆಗಿದ ತಕ್ಷಣ
ಅಮ್ಮ, ನಾನು ಈ ಥರ ಮಾಡ್ತೀಯ?
ಅವಳಿಗೆ ಈ ಥರ ಮಾಡಬೇಕಾ? ಮಾಡ್ತೀನಿ ಬಿಡು. ಹಿಂಗೆ ಸ್ಲೋಲಿ ಆ ಗುಡ್ಡೆ ಮೇಲೆ, ಆಮೇಲೆ ಫುಲ್ಲು ಇದ್ರಾಗ ಮಾಡಬೇಡಿ, ಪ್ರೆಸ್ ಮಾಡಬಾರ್ದು. ಫುಲ್ ಮಾಡಿದ್ನೋ ಇಲ್ವೋ ಅನ್ನೋ ಥರ ಅವ್ರಿಗೆ ಫೀಲ್ ಆಗಬೇಕು. ಯಾವ ಥರ ಫೀಲ್ ಆಯ್ತೈತೆ ಪಪ್ಪ ಹಿಂಗೆ ನಾನು ಹಿಂಗೆ ಹಿಂಗೆ ಮಾಡ್ತಿರೋದು ಐಸ್ ಮೇಲೆ? ಹಾಂ, ಯಾವ ಥರ ಫೀಲ್ ಆಯ್ತೈತೆ?
ಹ್ಞೂ ಸುಮ್ಮನೆ ಟಚ್ ಮಾಡೋ ಥರ.
ಟೆಸ್ಟ್ ಮಾಡೋ ಥರ.
Touch touch.
ಹಾಂ, ಸುಮ್ಮನೆ ಹಿಂಗೆ ಸುಮ್ಮನೆ ಜಸ್ಟ್ ಹಿಂಗೆ ಮಾಡ್ಬೇಕು, ಯಾಕಂದರೆ ಕಣ್ಣು ರಿಲ್ಯಾಕ್ಸ್ ಆಗುತ್ತೆ.
ನಾಳೆ ನಂದು.
ಮಾಡು.
ನಾಳೆ ನಂದು.
ಇರು ಪಪ್ಪ, ಫಸ್ಟ್ ಮಸಾಜ್ ಮುಗಿಸ್ಬಿಡ್ತೀನಿ. ಈ ಥರ ಆಯಿತಾ? ಅಷ್ಟೇ. ಈ ಗಡ್ಡೆಗಳಿಗೆ ಇರೋ ಬರೋ ಕೊಬ್ಬರಿ ಎಲ್ಲ ಸರ್ವಿ, ಅವು ನೀಟಾಗಿ ಬೆಳಕಲ್ಲಿ ಕಟ್ ಮಾಡಿಸ್ಕೊಂಬರ್ಲಿ. ಮುಗೀತು.
ಶೋಲ್ಡ್ರು.
ಶೋಲ್ಡ್ರು ಸರಿ ಪಪ್ಪ ಇಲ್ಲಿಲ್ಲ ಕಣೆ.
ಹ್ಞೂ ಹ್ಞೂ.
ಹಾಂ, ಮಾಡ್ಕೊಂಡು ನನ್ನ ಮಗಳಿಗೆ ಲೈಟಾಗಿ ಮಾಡ್ಬೇಕು ಹಿಂಗೆ ಅಲ್ಲ ಬಂಗಾರೆ, ಹಿಂಗೆಲ್ಲ ಹಾಕೊಂಡು ಲೈಟಾಗಿ ಮಸಾಜ್ ಮಾಡೋದು. ಹೆಂಗ ಅನಿಸ್ತೈತೆ ಮತ್ತು? ಹೆಂಗ ಅನಿಸ್ತೈತೆ? ಹಾಂ, ಮಕ್ಕಳೆಲ್ಲ ಜೋರಾಗೆಲ್ಲ ಅಮ್ಕಿ ಮಾಡಕ್ಕೆ ಹೋಗ್ಬಾರ್ದು. ಫುಲ್ ಹೆಂಗೆ ಅಂದರೆ ಫುಲ್ ಟಚ್ ಮಾಡಿದ್ನೋ ಇಲ್ವೋ ಅನ್ನೋ ಥರ ಹಿಂಗೆ ಮೇಲ್ ಮೇಲೇ ಮಾಡಬೇಕು. ಸ್ಕಾಲ್ಫಿಗೆಲ್ಲ ಅಪ್ಲೈ ಆಗೋ ಥರ, ಯಾಕೆಂದರೆ ಕೈಗೆ ಹಾಕೊಂಡಿರ್ತೀವಲ್ಲ, ಇಷ್ಟೇ ಲೈಟಾಗಿ ಮಾಡಬೇಕು ಅಲ್ವನವ? ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ನನ್ನ ಮಗಳು ಹಿಂಗೆ ಬಂದು ಹಿಂಗೆ ಇಟ್ಕೊಂಡು ಎಣ್ಣೆ ಹಾಕಿದ್ರೆ ಹೆಂಗೆ ಸಿಗ್ತಾ ಇತ್ತು ಗೈಸ್ ಎಲ್ಲ.
ಏನು ಅಷ್ಟೊಂದು ಆಗ್ತಿದ್ಯಾ? ಒಂದೊಂದೇನೆ, ನಂಗೆ ಜಾಸ್ತಿ ಹಾಕಂಗಿಲ್ಲ, ಪಿಂಪಲ್ ಆಗ್ಬಿಡುತ್ತೆ.
ನೀನು ಹಿಂಗೆ ಮಾಡು, ನಾನು ಹಾಕ್ತೀನಿ.
ಹ್ಞೂ ಪಪ್ಪ ಪಪ್ಪ.
ನಾನಪ್ಪತ್ತೆ ನೀನ ಬೇಡ.
ಹಾ ಹಾ ಹಾ.
ಇರು ಸರಿ, ಈಗ ನಾನು ನಿಮ್ಮಿಬ್ರಿಗೂ ಮಸಾಜ್ ಮಾಡ್ಕೊಡ್ಲಿಲ್ವಾ ಎಣ್ಣೆ ಹಾಕಿ?
ಬೇಗ ಮಾಡು.
ಈಗ ನನಗೆ ನೀಟಾಗಿ ಮಾಡ್ಕೊಡ್ಬೇಕು ತಾನೆ ನೀವಿಬ್ರು.
ಬೇಗ. ಎಣ್ಣೆ ಫುಲ್ ಐತೆ, ಸುಮ್ಮನಿರು.
ಎಣ್ಣೆ ಕೂಲಿಲ್ಲ ಕೊಡು.
ಹ್ಞೂ, ಬೇಗ ಬೇಗ ಬೇಗ.
ಬೇಗ ಇದು ಮಾಡಿ, ಮಸಾಜ್ ಮಾಡಿ. ಸರಿ, ನಿಂಗೆ ಕ್ಯಾಟ್ ಕರಿ, ಹೋಗು ಹೋಗು, ಕರ್ಕೊಬ್ರು ಕ್ಯಾಟಿಗೆ ಎಣ್ಣೆ ಹಾಕೋಣ. ಹೋಗಲ್ ಕ್ಯಾಟ್ ಐತೆ ನೋಡಿ ಗೈಸ್.
ಬಾ.
ಈಗ ನಾನು ಹೆಂಗೆ ಮಸಾಜ್ ಮಾಡಿಕೊಟ್ಟೆ ಹಂಗೆ ಅವರು ನಂಗೆ ಮಸಾಜ್ ಮಾಡಿಕೊಡ್ಬೇಕು.
ಮಾಮ ಕಾಯಿ ಕೊಟ್ಟಿರು ನೋಡು.
ಕರಿ ಬರುತ್ತೆ.
ಬರುತ್ತೆ ಕರಿ, ಕರಿ ಬರುತ್ತೆ.
ಬಾ ಬಾ ನೀವು.
ಬಾಮಿಯ ನೋಡಿ ಗೈಸ್, ಮನೇಲಿ ಯಾರು ಇಲ್ಲ, ನಮ್ಮ ಅಮ್ಮ ಇಲ್ಲ ಅಂದರೆ ಹಿಂಗೆ ನಾವೇ ಮಸಾಜ್ ಮಾಡ್ಕೊಳೋದು, ನಾವೇ ಎಣ್ಣೆ ಹಾಕೊಳೋದು.
ಬಾ. ಎಲ್ಲ ನೋಡು.
ಇಲ್ಲ ಅಂದರೆ ನಮ್ಮ ಯಜಮಾನ್ರು ಏನಾದ್ರು ಮಲ್ಲಿದ್ರೆ
ಪಾಪ ಬೇಗ ಕೊಡು.
ಬೇಡ ಸಾಕು.
ಅವ್ರಿಗೆ ನಾನು ಹಾಕಿ ಮಸಾಜ್ ಮಾಡ್ಕೊಡ್ತೀನಿ, ನಂಗೆ ಅವ್ರು ಹಾಕ್ಬಿಟ್ಟು ಮಸಾಜ್ ಮಾಡ್ಕೊಡ್ತಾರೆ ಗೈಸ್. ನಿಮ್ಮ ಹಸ್ಬೆಂಡು ಹಿಂಗೆ ಮಾಡ್ಕೊಡ್ತಾರ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಸರಿ, ಜಾಸ್ತಿ ಎಣ್ಣೆ ಐತೆ ಬಂಗಾರಿ, ಬಗ್ಸ್ಬಿಟ್ಟು ಆಮೇಲೆ ತುಂಬ ಐತೆ, ನೀಟಾಗಿ ಮಸಾಜ್ ಮಾಡಿಕೊಡ್ಬೇಕು. ಕೂದಲೆಲ್ಲ ಗಂಟು ಮಾಡಬೇಡಿ ಆಮೇಲೆ. ಅಲ್ಲಿ ನೋಡಿ ಪಾಪ ಅವಳು ಹಾಕ್ತವಳೆ.
ಸಾಕು ಸಾಕು ಕಣಮ್ಮ.
ಬಂದಿಲ್ಲ ಬಂದಿಲ್ಲ.
ಅಷ್ಟೊಂದೆಲ್ಲ ಹಾಕ್ಬೇಡಿ ನನಗೆ, ಲೈಟಾಗಿ ಹಾಕ್ಬೇಕು. ಅಯ್ಯೋ, ಇವರಿಬ್ರು ಸರ್ಕೊಂಡು ನಮ್ಮ ಕೂದಲು ಏನೋ ಒಂದು ಮಾಡ್ತಾರೆ ಕಣ್ರಪ್ಪ ಅತ್ಲಾಗಿ. ನೀಟಾಗಿ ಮಸಾಜ್ ಮಾಡಿ, ರಿಲ್ಯಾಕ್ಸ್ ಆಗಬೇಕು. ನಾನು ನಿಮಗೆ ಹೆಂಗೆ ಮಾಡಿದೆ ಹಂಗೆ ಮಾಡಿ.
ಮ್ಯಾವ್.
ಅವಳು ಹೋದ್ಲು, ನೀಟಾಗಿ ಮಾಡಪ್ಪ.
ಪ್ಯಾಂಟ್ ಉದ್ರತೈತೆ ಚರಿ.
ಏಯ್
ಬಾ.
ಚರಿ ಪ್ಯಾಂಟ್ ಅಲ್ಕೋ ಚರಿ.
ಮ್ಯಾವ್ ಬಾ.
ಪಪ್ಪ, ನೀನೆಲ್ಲ ಪಪ್ಪ ನಂಗೆ ಮಸಾಜ್ ಮಾಡ್ಕೊಡೋದು.
ಬಾ ಪಾಪ.
ಚರಿ ಪ್ಯಾಂಟ್ ಅಲ್ಕೋ.
ಬಾ.
ಈಗ ನಾನು ಇರೋ ಬರೋ ಕೋಪ ಎಲ್ಲ ಅವ್ರ ತಲೆ ಮೇಲೆ ಹಾಕ್ತೆ.
ಮಿಯವ ಬಾನು.
ಈಗ ಅವ್ರು ನೋಡಿ ಇರೋ ಬರೋ ಕೋಪ ಎಲ್ಲ ನನ್ನ ತಲೆ ಮೇಲೆ ಹಾಕ್ತಾರೆ ಗೈಸ್. ಏನ್ ಕರಿತಿದ್ದೀರಾ? ಸರಿ, ಕ್ಯಾಟ್ ಕರಿತಿದ್ಯಾ? ಕರಿಯಪ್ಪ. ನೀಟಾಗಿ ಇಲ್ಲೆಲ್ಲ ನೀಟಾಗಿ ಕೆಳಗಡೆ ಎಲ್ಲ ಮಾಡಿ ನೀಟಾಗಿ ಹಿಂಗೆ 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 ಹಿಂಗೆ. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಪಪ್ಪ ಮಾತಾಡಲ್ಲ. ಸರಿ ನೋಡಿ ಗೈಸ್, ಇರೋ ಬರೋ ಕೋಪ ಎಲ್ಲ ಹಾಕ್ತಾರೆ ನೋಡಿ ಇವಾಗ. ಕಾಣಿಸ್ತಾ ಇದ್ದೀರನಪ್ಪ?
ಬರಲ್ಲ ಬಾ ಚರಿ ಅದು.
ಅದು ಒಂದೇ ಮಾಡ್ತಾರೆ, ಎಲ್ಲ ಕಡೆನೂ ಮಾಡಿ.
ನಾನು ಹೆಂಗೆ ಮಾಡ್ಕೊತೀನಿ ಹಂಗೇ ಮಾಡಬೇಕು.
No.
ಏ ಏನು ಮಾಡ್ತಿದ್ಯಾ?
No.
ಈಗ ರಿಲ್ಯಾಕ್ಸ್ ಆಗಿ ನಾನು ಅಡುಗೆ ಮಾಡೋದನ್ನ ಬಿಟ್ಟು, ಮನೆ ಕೆಲಸ ಮಾಡೋದನ್ನ ಬಿಟ್ಟು ಮಲ್ಕೊ ಬಿಡಬೇಕು. ಅಷ್ಟು ಚೆನ್ನಾಗಿ ಮಸಾಜ್ ಮಾಡ್ಬೇಕು ಇವಾಗ.
ನೀವು
ಬರಲ್ ಬತ್ತ ಕಣ.
ಮತ್ತೆ ಯಾವ
ನೀನೇನೇ ಮಾಡ್ತಿದ್ದೆ ತಲೆ ಬಗ್ಗಿಸ್ಕೊಂಡು?
ಯಾಕೆ?
ಯಾಕೆ?
ಒಬ್ಬ ಮಾತೆ ತೋಟು ನಾನು ತೋಟ್ಪಡ.
ಯಾಕೆ?
ನನ್ನ ತೋಟ್ಪಡ.
ಏನು ಸೆಲೆಬ್ರಿಟಿಗಳು ತೋರಿಸ್ಬಾರ್ದಂತ ಯಾಕೆ ಕೋಪ ಬಂದೈತಾ? ಹಿಂದಕ್ಕೆ ಹಂಗೆ ಹೋಯ್ತಾಳೆ.
ಕಾ.
ಏ, ನೀಟಾಗಿ ಮಸಾಜ್ ಮಾಡಿಲ್ಲ. ಶೋಲ್ಡ್ರ್ ಮಸಾಜು. ಹ್ಞೂ, ನೀಟಾಗಿ ಮಾಡಿ ಶೋಲ್ಡ್ರ್ ಮಸಾಜ್ ಎಲ್ಲ. ನೋಡಿ ಗೈಸ್, ಹಿಂಗೆ ಮಸಾಜ್ ಮಾಡಿಸ್ಕೊಳ್ಳಿ. ಮನೇಲಿ ನಿಮ್ಮ ಹಸ್ಬೆಂಡ್ ಇದ್ದಾಗ ರಿಲ್ಯಾಕ್ಸ್ ಆಗುತ್ತೆ. ಇವಾಗ ಹೋಗಿ ಮಂಕಳಿ, ಅಡುಗೆ ತಿಂಡಿ ಮಾಡಬೇಡಿ. ನಾನು ಇವಾಗ ಹಂಗೆ ಮಾಡೋದು. ಅವ್ವ! ಏಯ್ ಏಯ್, ಏಟಾಗುತ್ತೆ ಕಣಯ್ಯ. ನೀನು ಹೊಡಿತಾ ಇದೆಯಾ, ಸೇರ್ ತೀರ್ಸ್ಕೊತಿದ್ಯಾ, ನಂಗೆ ಮಸಾಜ್ ಮಾಡ್ತಿದ್ಯಾ ಪಾಪ?
ಸಾರಿ.
ಹಿಂಗ ನೋಡಿ ಗೈಸ್, ಹೆಂಗ ಅಡ್ವೈಸ್ ಮಾಡ್ತವ್ರೆ, ನಂಗೆ ಟಾರ್ಚರ್ ಕೊಡೋ ಥರ ಮಸಾಜ್ ಮಾಡ್ತವ್ರೆ.
ನೋಡಲ್ಲ ಬಿಡು, ಬಡಲ್ಲ ಅಂತೆ.
ನೀಟಾಗಿ ಹಿಂಗೆ ಹಿಂಗೆ ಮಾಡಪ್ಪ.
ಎದ್ದು ಬಿಡೆ ಇಲ್ಲ.
ಹ್ಞೂ, ಹಂಗೆ ಮಾಡು ಎಲ್ಲ ಕಡೆ. ಹ್ಞೂ ಹ್ಞೂ, ಚೆನ್ನಾಗೈತೆ. ತಗೋಬೇಕು ನೀಟಾಗಿ ಹಿಂಗೆಲ್ಲ. ಹ್ಞೂ ಹ್ಞೂ, ಮಾಡು ಮಾಡು. ನೋಡಿ ಗೈಸ್, ನನ್ನ ಮಗಳು ಮಸಾಜ್ ಮಾಡ್ಕೊಡ್ತಾಳೆ, ಐಸ್ ಮಸಾಜ್. ನೀವು ಜಡೆ ಎಣಿರಪ್ಪ. ಏಯ್, ಕಣ್ಣು ಅಮುಕ್ಬಿಟ್ಟಿಯ.
ಮುದ್ದಮ್ಮ, ಬೇಡ ಕಣೆ. ಸಾಕು ಸಾಕು. Thank you, thank you, thank you so much. O, face massage ಎಲ್ಲ ಮಾಡ್ತಾಳೆ ಗುರು ಇವಳು. ನಾನು ಚೈನೀಸ್ ಥರ ಹಿಂಗೆ ಇಲ್ಲಿ ಕಟ್ಕೊಳಕ್ಕೆ. ಆ ಸರಿ, ಪಪ್ಪ ಏನೋ ಚೈನೀಸ್ ಹೇರ್ ಸ್ಟೈಲ್ ಮಾಡ್ತೈತಿ. ನೀನೇನು ಮಾಡ್ತಿದ್ದೀವ ನನಗೆ? ಓ ನೋಡಿ ಗೈಸ್, ತುರ್ಬು ತುರ್ಬು ಹಾಕ್ತವ್ರೆ ನಮ್ಮ ಮನೆಯವ್ರು. ಕಾಣಿಸ್ತೈತೆ ತುರ್ಬಾಕದು?
ಹ್ಮ್.
ಏ ಜಡೆ ಎಣಿಯಪ್ಪ.
ಏ, ನಂಗೆ ಬರಲ್ಲ ಎದುರು.
ಜಡೆ ಎಣಿಯಪ್ಪ. ಎಲ್ಲಿ ಒರೆಸ್ತಾ ಇದೆಯಾ? ನೋಡಿ ಗೈಸ್, ಇದು ನಂಗೆ ಮಸಾಜ್ ಮಾಡ್ತಿರೋದೆಲ್ಲ ಅವ್ರ ಕೈಲಿರೋ ಕೊಬ್ಬರಿನೇ ಒರೆಸ್ತಾ ಇರೋದು ನನ್ನ ಬಟ್ಟೆಗೆ. ಎಂತ ಅನ್ನ. ಏಯ್, ಇಸುಕ್ ಪುಡಿ ಕುತ್ಕೆ, ಇಸುಕ್ ಪುಡಿ ಅತ್ಲಾಗಿ. Thank you, thank you. ನಿಮಗೂ thank you. ಒಬ್ರು ಐಸ್ ಮಸಾಜ್, ಒಬ್ರು ಹೆಡ್ ಮಸಾಜ್, ಇಬ್ಬರಿಗೂ thank you.